ಈ ಮನೆ ಇದೆ. 140/1, 140/2, A B C ಈ ರೀತಿ ಮಾಡಿದ್ದಾರೆ ಇವರು. ದಾಖಲೆಗಳು ನಿಮ್ಮಲ್ಲಿ ಕೊಟ್ಟಿದ್ದೀನಿ. ತಗೊಂಡವ್ರೆ ಅಪ್ಪನ ಹೆಸರಿಗೆ ತಗೊಂಡವ್ರು ತಮ್ಮನ ಹೆಸರಿಗೆ ಕೊಡ್ಸೋದು, ಅಮ್ಮನ ಹೆಸರಿಗಿದ್ದಂತಹದ್ದನ್ನ ತನ್ನ ಹೆಂಡತಿ ಹೆಸರಿಗೆ ಕೊಡ್ಸೋದು. ಇವರು ಹುಟ್ಟೇ ಇರಲಿಲ್ಲ ಅವಾಗ. ಅವ್ರ ಹೆಸರಿಗೆಲ್ಲ ಈ ಹಣ ಲೂಟಿ ಮಾಡುವಂತಹ ಲೂಟಿ ಗ್ಯಾಂಗ್ ಕಲಬುರಗಿಯಲ್ಲಿ ನಿರಂತರವಾಗಿ ನಡೀತಿದೆ. ಇದರೆಲ್ಲ ಕಿಂಗ್ ಪಿನ್ ಯಾರು ಅಂತ ಕೇಳಿದರೆ ಸುಫಾರಿ ಸೇನೆಯ ಪ್ರೆಸಿಡೆಂಟ್.
ಯಾರು?
ಸುಫಾರಿ ಸೇನೆಯ ಪ್ರೆಸಿಡೆಂಟ್,
ಅಲ್ಲ, ಹೆಸರು ಗೊತ್ತಾಗಲ್ಲ.
ಹೆಸರು ಹೇಳಿ, ಹಂಗೆ ಹೇಳಿ.
ಸುಫಾರಿ ಸೇನೆಯ ಪ್ರೆಸಿಡೆಂಟ್ ಇಡೀ ಜಿಲ್ಲೆಗೆ ಗೊತ್ತಿದೆ.
ಅಲ್ಲಲ್ಲ, ನೀವು ಹಂಗೆ ಹೇಳಿದ್ರೆ ಆಗಲ್ಲ, ಹೆಸರು ಗೊತ್ತಾಗಲ್ಲ.
ಇಲ್ಲ, ನೀವು ನಾನಿಷ್ಟು ಹೇಳಿದ್ದೀನಿ, ಆಯಿತು, ನೀವು ಬರ್ಕೊಂಡ್ರೆ ಬರ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ.
ಅಲ್ಲ, ನೀವು ಹೇಳಿದ್ರೆ ಹಂಗಾಗಲ್ಲ, ನೀವು ಬಂದು ಕುಂತ್ರೆ ಹೇಳ್ಬೇಕು.
ನೀವು ಬರ್ಕೊಂಡ್ರೆ ಬರ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ.
ಬರೆಯಕ್ಕಾಗೋದಿಲ್ಲ, ಸ್ಪಷ್ಟವಾಗಿ ಹೇಳ್ರಿ. ಹೆಂಗ್ ಬರೆಯಕ್ಕಾಗಲ್ಲ?
ಸ್ಪಷ್ಟವಾಗಿ ಕೆಲವೊಂದು ಕಾನೂನಿನ ತೊಡಕಿರ್ತಾವೆ.
ಯಾವ ಬರೆಯಕ್ಕಾಗಲ್ಲ.
ಸುಫಾರಿ ಸೇನೆ ಅಧ್ಯಕ್ಷ ಅಂತ ಬರೀರಿ, ಆಯ್ತು ಬಿಡ್ರಿ.
ಏ, ಹಂಗಲ್ಲ. ಯಾರು ಅವ್ರು ಹೇಳ್ರಲ್ಲ, ಅವ್ರು ಹೇಳ್ರಿ, ಫೋಟೋ ತೋರಿಸ್ರಿ.
ಬರೀಲಿಲ್ಲ ಅಂದ್ರೆ ಬಿಡ್ರಿ, ಬರೀಲಿಲ್ಲ ಅಂದ್ರೆ ಬಿಡ್ರಿ ಸರ್.
ಅಲ್ಲ, ಫೋಟೋ ತೋರಿಸ್ರಿ.
ನಾವು ಹೇಳಿದ್ದೀವಿ,
ಅವ್ರದ್ದು ಏನ್ರ ಕೊಡ್ರಿ, ಆಧಾರ್ ಕಾರ್ಡ್ ಕೊಡ್ರಿ, ಏನ್ರ ಆ ಫೋಟೋ ತೋರಿಸ್ರಿ, ಏನು ತೋರಿಸ್ರಿ,
ಏನೇನಿದೆ ದಾಖಲೆಯಲ್ಲಿದೆ, ಅದನ್ನು ತನಿಖೆ ಆಗಬೇಕು.
ಅಲ್ಲ, ಅದು ಹೆಸರೇ
ಸರ್ಟಿಫಿಕೇಟ್ ಕೊಡ್ರಿ.
ಪೊಲೀಸ್ ಇಲಾಖೆ ತನಿಖೆ ಆಗಬೇಕು, ಯಾರಿದ್ದಾರೆ ಇದ್ರ ಕಿಂಗ್ ಪಿನ್ ಸರ್?
ಸೇನೆ ಹೆಸರೇ ಹೇಳ್ತಾರೆ. ಸೇನೆ ಹೆಸರೇ ಹೇಳ್ತಾರೆ.
ಸುಫಾರಿ ಸೇನೆ.
ಯಾವ ಭಾಳ ಸೇನೆ ಇವ ಕಲಬುರಗಿಯಲ್ಲಿ.
ಇಲ್ಲ ಇಲ್ಲ, ಸುಫಾರಿ ಸೇನೆ ವಿಶೇಷವಾಗಿ ನಾಮಕರಣ ಆಗಿದ್ದು ಕಳೆದ ಡಿಸೆಂಬರ್ನಲ್ಲಿ. ಸುಫಾರಿ ಸೇನೆ ಅಂತ ಬರೀರಿ, DLT ಸೇನೆ ಅಂತ ಬರಿತೀರಿ, ಸುಫಾರಿ ಸೇನೆ ಬರೆಯೋಕ್ಕಾಗಲ್ಲ ನಿಮಗೆ. ಅದಕ್ಕೆ ನಾನು ಹೇಳ್ತೀನಿ, ಈಗ ಜಿಲ್ಲಾಧಿಕಾರಿಗಳು ಈಗಾಗಲೇ ನಿಮ್ಮ ಆಡಳಿತಾವಧಿಯಲ್ಲಿ ನೀವು ಒಬ್ಬ ಪ್ರಾಮಾಣಿಕ ಅಧಿಕಾರಿ, ಜಿಲ್ಲಾಧಿಕಾರಿಗಳಂತ ಹೆಸರುವಾಸಿಯಾದಂಥವ್ರು, ನಿಮಗೆ ಸಾಕಷ್ಟು ಕಡೆ ಬೇಡಿಕೆ ಇದೆ ಅಂತ ಹೇಳಿದವರು, ನಿಮ್ಮ ಕುರ್ಚಿಯ ಕೆಳಗಡೆನೆ ಸಾವಿರಾರು ಕೋಟಿ ರೂಪಾಯಿ ಮರಳು ಲೂಟಿಯಾಗಿದೆ, ಮುರುಮು ಲೂಟಿ ಆಗ್ತಾ ಇದೆ. ಈಗ ನಿಮ್ಮ ಕೃಪಾ ಕಟಾಕ್ಷದಿಂದ 91 ಕೋಟಿ ರೂಪಾಯಿ ಲೂಟಿ ಮಾಡಲಿಕ್ಕೆ ಅವಕಾಶ ಕೊಡ್ತೀರಾ ಮೇಡಮ್? ಯಾರು ನಿಮಗೆ ಕಣ್ಣಿಗೆ ಬಟ್ಟೆ ಕಟ್ಟಿದವರು?
70 ಮನೆಗೆ 90 ಕೋಟಿ ಇಲ್ಲ.
70 ಮನೆ, ಮತ್ತೆ 70 ಮನೆಗೆ 70 ಸೈಟ್ಗಳು
ಎಷ್ಟು ಎಕರೆ ತಗೊಂಡಿದ್ದಾರೆ, ಸ್ವಾಧೀನ ಎಷ್ಟು ಮಾಡ್ತಾರೆ, ಪ್ಲಾನ್ ಇದೆ.
ಇನ್ನ ಮಾಡಿಲ್ಲ, ಮಾಡಬೇಕಲ್ಲ. ಈ ಗ್ಯಾಂಗ್ ಎಷ್ಟು ಹೇಳ್ತದೆ ಅಷ್ಟು ಮಾಡ್ತಾರೆ ಅವರು.
ಈಗ 91 ಅಲ್ಲಿ ಎಷ್ಟು ಕೊಟ್ಟರು ಪರಿಹಾರ ಒಂದು ಎಕರೆಗೆ ಅವಾಗ?
ಒಂದು 91ರಲ್ಲಿ ಆಗಿನ ವ್ಯಾಲ್ಯೂಯೇಷನ್ ಪ್ರಕಾರ ಕೊಟ್ಟಿದ್ದಾರೆ. ಈಗಿನ ವ್ಯಾಲ್ಯೂಯೇಷನ್ ಅಲ್ಲಿ ಎಷ್ಟಿದೆ ಬಿಡು, 27 ಲಕ್ಷ ರೂಪಾಯಿ ಇದೆ ಈಗ.
ಒಂದು ಎಕರೆಗೆ.
ಹಾಂ,
ಈಗ ಅಪ್ಪರ್ ಕೃಷ್ಣ ಥರ್ಡ್ ಪ್ರಾಜೆಕ್ಟ್ ಮಾಡಿದ್ಮೇಲೆ ಅಲ್ಲಿ 30 ಲಕ್ಷ 40 ಲಕ್ಷ ಘೋಷಣೆ ಮಾಡ್ತಿರಲ್ಲ,
ಹೌದೌದೌದು, ಅದೇ ಮಾದರಿಯಲ್ಲಿ 2013ರಲ್ಲಿ DSR rate ಮತ್ತೊಂದು ಫಿಕ್ಸ್ ಆಗಿದೆ. ಈಗ ಸದ್ಯ ಇರುವಂಥದ್ದು 27 ಲಕ್ಷ ರೂಪಾಯಿ ಚಿಲ್ಲರೆ ಇದೆ. ಅದ್ರ 4 ಟೈಮ್ ಅಂದರೆ ಎಷ್ಟಾಗುತ್ತೆ ನೋಡ್ರಿ.
ಅಂತ ಹೇಳ್ಬೇಕು. ಇದೆಷ್ಟು ಎಕರೆ ಪ್ಲಾನ್ ಮಾಡಿದ್ದಾರೆ ಸ್ವಾಧೀನಕ್ಕೆ ಇವಾಗ 70 ಮನೆಗಳಿಗೆ ಅನುಮತಿ
ಸರ್, 70 ಮನೆಗಳಿಗೆ ಅವರು ಅಧಿಕಾರಿಗಳು ಇನ್ನೂ ಘೋಷಣೆ ಮಾಡಿಲ್ಲಲ್ಲ. ಇದು ಸ್ಯಾಂಕ್ಷನ್ ಆಯಿತು ಅಂದರೆ ಇಷ್ಟು ಎಕರೆ ತೊಗೊಳ್ಬೇಕು. 70 ಮನೆಗಳಿಗೆ ಸುಮಾರು ಒಂದು 4-5 ಎಕರೆ ತೊಗೋತಾರೆ, ಅದಕ್ಕೆ ಗಾರ್ಡನ್ ತೊಗೋತಾರೆ. ಈಗ ಪ್ರವಾಹ ಪೀಡಿತರಿಗೆ ಮನೆ ಕೊಟ್ಟಿದ್ದಾರಲ್ಲ, 147 ಮನೆ, ಅಲ್ಲಿ ಒಂದು ಗಾರ್ಡನ್ ಮಾಡಿದ್ದಾರೆ. ಆ ಗಾರ್ಡನ್ನಲ್ಲಿಯೂ ಕೂಡ ಒತ್ತುವರಿಯಾಗಿದೆ, ಅಲ್ಲಿ ಮನೆಗಳು ಕಟ್ತಾ ಇದ್ದಾರೆ. ಇದು ಎಲ್ಲ ಇಲ್ಲಿಯ ಉಸ್ತುವಾರಿ ಸಚಿವರ ಬೆಂಬಲಿಗರೇ ಮಾಡ್ತಾ ಇರುವಂಥದ್ದು. ಮತ್ತು 64 ಇಂಟು 30 ಲಕ್ಷ ಹಿಡೀರಿ ಸರ್, ಎಷ್ಟಾಗುತ್ತೆ? ಎಲ್ಲ ಸೇರಿ 91 ಕೋಟಿ.
ನೋಡ್ರಿ, ಈಗ ಇಷ್ಟೆಲ್ಲ ಹೇಳಿದ್ರಿ, MPಗೂ ಹೇಳಿದ್ರಿ, ಇನ್ಚಾರ್ಜ್ಗೂ ಹೇಳಿದ್ರಿ, ಎಲ್ಲ ಹೇಳಿದ್ರಿ.
ಇದಾದ ಮೇಲೆ ಈ ನೀರಾವರಿ ಇಲಾಖೆಯವರು ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೂ ಕೂಡ ಪತ್ರ ವ್ಯವಹಾರ ಆಗುತ್ತೆ. ಮತ್ತು ಈ ಬೆಣ್ಣೆತೊರ ಜಲಾಶಯದ ಹಿರಿಯ ಅಧಿಕಾರಿಗಳಿಗೂ ಆ AW ಪತ್ರ ಬರೀತಾರೆ, ಈ ನಕಲಿ ದಾಖಲೆಗಳಿದ್ದಾವೆ, ಈ ಪ್ರಕರಣವನ್ನ ನೀವು ಇಲ್ಲಿಗೆ ಕೈ ಬಿಡಬೇಕು ಅಂತ. ಆಗ ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಈ ಲ್ಯಾಂಡು ಒತ್ತುವರಿಗೆ ಮುತುವರ್ಜಿ ವಹಿಸಿದಂತಹ ಒಬ್ಬ ವಕೀಲರಿಗೆ ನೋಟಿಸ್ ಕೊಡ್ತಾರೆ. ಇದು 70 ಮನೆ ಒಂದಾದ್ರೆ ಇನ್ನೊಂದು ಕಡೆ 64 ಎಕರೆ ಹೊಲ. ನೋಡಿ, ಲ್ಯಾಂಡ್ ಈಗ ಯಾವುದು ಡ್ಯಾಮ್ನಿಂದ ಹಿನ್ನೀರು ಯಾವ ಭೂಮಿವರೆಗೂ ಬರುತ್ತೆ ಅಲ್ಲಿಗೆ ಒಂದು ಹದ್ದುಬಸ್ತು ಮಾಡಿರ್ತಾರೆ. ಆ ಹದ್ದುಬಸ್ತಿನವರೆಗೆ ಜಮೀನನ್ನ ಸರ್ಕಾರ ಖರೀದಿ ಮಾಡಿದೆ. ಅಕಸ್ಮಾತ್ ಆ ಬಾರ್ಡರ್ ಕ್ರಾಸ್ ಏನಾದರೂ ನೀರು ಬರ್ತಾ ಇತ್ತು ಅಂದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ಅವ್ರು ಗೇಟ್ ಓಪನ್ ಮಾಡಬೇಕು, ಅದು ನಿಯಮ. ಹೀಗಿದ್ದಾಗಿಯೂ ಕೂಡ ಈ ಅಕ್ರಮ ಕೂಟ ಅಧಿಕಾರಿಗಳು ಮತ್ತು ಕೆಲವು ದಲ್ಲಾಳಿಗಳು ಇನ್ನೂ 64 ಎಕರೆ ನಮ್ಮ ಮುಳುಗಡೆ ಪ್ರದೇಶದಲ್ಲಿ ಹೋಗುತ್ತೆ ಅಂತ ಹೇಳಿ ಅದೂ ಕೂಡ ಅಪ್ಲಿಕೇಶನ್ ಅನ್ನು ಹಾಕ್ತಾರೆ. ನೋಡಿ, ಈ ದುಡ್ಡು 2013ರಲ್ಲಿ ಒಂದು ತಿದ್ದುಪಡಿ ಆಗುತ್ತೆ. DSR rate, ಅಲ್ಲಿಯ ಲ್ಯಾಂಡ್ ವ್ಯಾಲ್ಯೂ ಅಂದರೆ ಮನೆ ಲ್ಯಾಂಡ್ ವ್ಯಾಲ್ಯೂ 10 ಲಕ್ಷ ರೂಪಾಯಿ ಇಂಟು 4 ಟೈಮ್ಸ್ ಅಂತೆ, ಒಮ್ಮೆ ಕೊಟ್ಬಿಡೋದು. ಒಂದು ಮನೆಗೆ 40 ಲಕ್ಷದಂತೆ 70 ಮನೆಗೆ 28 ಕೋಟಿ ರೂಪಾಯಿ ಆಯ್ತು. ಆಮೇಲೆ 2013ರಿಂದ 2024ರವರೆಗೆ ಆ 28 ಕೋಟಿ ರೂಪಾಯಿಗೆ ಬಡ್ಡಿ ಹಾಕಿ ಕೊಡಬೇಕು.
ಒಟ್ಟು ಮತ್ತು ಹೊರಗಡೆ ಒಂದು ಸೈಟ್ ಖರೀದಿ ಮಾಡೋಕ್ಕೆ 15 ಲಕ್ಷ ಬಡ್ಡಿ, ಸೈಟು, ಆ ಹೋಮ್ ವ್ಯಾಲ್ಯೂಯೇಷನ್ ಸೇರಿ 55 ಕೋಟಿ ರೂಪಾಯಿ ಆಗುತ್ತೆ. ಮತ್ತು ಈ 64 ಎಕರೆಗೆ 30 ಲಕ್ಷದಂಗೆ ಅದು ಒಂದು 18-20 ಕೋಟಿ ರೂಪಾಯಿ ಆಗುತ್ತೆ. ಟೋಟಲಿ 91 ಕೋಟಿ ರೂಪಾಯಿ. ಅನಾಮತ್ತಾಗಿ ಅನಾಮಧೇಯ ಹೆಸರಿನಿಂದ ಹೊಡೆಯುವಂತಹ ಸಂಚು ಅಲ್ಲಿಯ ಅಂಡರ್ ವರ್ಲ್ಡ್ ಡಾನ್ಗಳಂದ್ರೂ ತಪ್ಪಿಲ್ಲ, ಅವ್ರು ಮಾಡ್ತಾರೆ. 81 ಕೋಟಿ. ಈ ಕುರಿತಂತೆ ಒಬ್ಬರು CBIಗೆ ಬರೀತಾರೆ, ಸರ್ ಈ ರೀತಿ ಎಲ್ಲ ಅಕ್ರಮ ನಡೀತಾ ಇದೆ, ಇದು ತನಿಖೆ ಮಾಡಿ ಅಂತ 2024ರಲ್ಲಿ ಬರೀತಾರೆ. ಅವರು ಕರ್ನಾಟಕದ ಸಚಿವಾಲಯಕ್ಕೆ CBIನವರು ಲೆಟರ್ ಕಳಿಸ್ತಾರೆ. ಕರ್ನಾಟಕದ ಸಚಿವಾಲಯ ಜಲಸಂಪನ್ಮೂಲ ಇಲಾಖೆಗೆ ಮತ್ತು ಈ ನೀರಾವರಿ ನಿಗಮದ MDಗೆ ಪತ್ರ ಬರೀತಾರೆ, ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಅಂತ. ಯಾವುದು ತನಿಖೆ ಆಗಲಿಲ್ಲ. ಈಗ ಕಳೆದ ವರ್ಷ 2024 4ನೇ ತಿಂಗಳಲ್ಲಿ ಒಬ್ಬ ಅಡ್ವೊಕೇಟ್ ಶ್ರೀ ಜೈ ಭೀಮ್ ದೊಡ್ಡಮನಿ ಅವರಿಗೆ ಈ ನೀರಾವರಿ ನಿಗಮ AW ಅವರು ಪತ್ರ ಬರೀತಾರೆ. ನೋಡಿ, ಭೂಮಿ ಎಷ್ಟು ಪ್ರಮಾಣದಲ್ಲಿ ನೀರು ನುಂಗಿದೆಯೋ, ನಾವು ಎಷ್ಟು ಅದನ್ನು ಖರೀದಿ ಮಾಡಬೇಕು, ಅದೆಲ್ಲ ನಮ್ಮ ಕೆಲಸ. ಆದರೆ ನೀವು ಮಧ್ಯಸ್ಥಿಕೆ ವಹಿಸಿ ನಮ್ಮ ಇಲಾಖೆಯ ನೀರಾವರಿ ನಿಗಮದ ಚಿಹ್ನೆ ಮತ್ತು ಕಚೇರಿಯ ಮೊಹರ್ ಇವೆಲ್ಲ ಡೂಪ್ಲಿಕೇಟ್ ಮಾಡಿದ್ದೀರಿ. ಮತ್ತೆ ಅಲ್ಲಿಯ AW ಅವರಿಗೆ ನೀನು ಕೆಲಸ ಮಾಡಿಕೊಡ್ಬೇಕು, ಮಾಡದೆ ಹೋದರೆ ನಿನಗೆ ವರ್ಗಾವಣೆ ಮಾಡ್ತೀನಿ, ವರ್ಗಾವಣೆ ಮಾಡಿಸ್ಬಿಡ್ತೀವಿ ಅಂತ ಜೀವ ಬೆದರಿಕೆ ಹಾಕಿರುವುದು ತಿಳಿದು ಬಂದಿದೆ. 16ರಿಂದ 19ಕ್ಕೆ ಒಂದು ಆರ್ಡರ್ ಆಗುತ್ತೆ. ಈ 70 ಮನೆಗಳನ್ನ ಇವರ ಬೇಡಿಕೆಯನ್ನ ಕನ್ಸಿಡರ್ ಮಾಡ್ರಿ ವಿತ್ ಲಾ.
ಆಗ ಅಧಿಕಾರಿಗಳಿಗೆ ಏನೋ ಇದ್ರ ಮೇಲೆ ಒಂದು ಗುಮಾನಿ ಬರುತ್ತೆ. ಈಗಾಗಲೇ 147 ಮನೆಗಳು, ಸಣ್ಣ ಹಳ್ಳಿ ಅದು, ಶಿಫ್ಟ್ ಮಾಡಿದ್ದೀವಿ. ಮತ್ತೆ 25 ಮನೆಗಳನ್ನು ನಾವು ಎಕ್ಸ್ಟ್ರಾ ಬಿಲ್ ಸ್ಯಾಂಕ್ಷನ್ ಮಾಡಿದ್ದೀವಿ. ಈಗ ಒಮ್ಮಿಂದೊಮ್ಮಿಗೆ 70 ಮನೆಗಳ ಅಪ್ಲಿಕೇಶನ್ ಬಂದಿದೆ ಮತ್ತು ಹೈಕೋರ್ಟ್ ಆರ್ಡರ್ ಕೂಡ ಆಗಿದೆ, ನೋಡಬೇಕು ಅಂತ ಹೇಳಿ ಆ 70 ಮನೆಗಳ ಲಿಸ್ಟನ್ನು ಗ್ರಾಮ ಪಂಚಾಯತಿಗೆ ಕಳಿಸ್ತಾರೆ, ಕುರ್ಕೋಟ ಗ್ರಾಮ ಪಂಚಾಯತಿಗೆ. ಈ ದಾಖಲೆ, ಈ ಹೆಸರಿಗೆ ಇದ್ದಂತಹ ದಾಖಲೆಗಳನ್ನು ನೀವು ದೃಢೀಕರಿಸಿಕೊಡಿ, ಮೋಟೇಶನ್ ಪ್ರತಿ ಇರ್ಬೋದು, ಹೋಲ್ಡಿಂಗ್ ಇರ್ಬೋದು ಮತ್ತು ರಸೀದಿಗಳು ದೃಢೀಕರಿಸಿಕೊಡಿ ಅಂತ ಒಂದು ಲೆಟರ್ ಹಾಕ್ತಾರೆ. ಅಲ್ಲಿಯ ಗ್ರಾಮ ಪಂಚಾಯತ್ PDO ಈ 70 ಮನೆಯ ಯಾವುದೇ ದಾಖಲೆಗಳು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇಲ್ಲ ಸ್ಪಷ್ಟಪಡಿಸ್ತಾರೆ, ದೃಢೀಕರಿಸಲು ಸಾಧ್ಯವಿಲ್ಲ. ಸ್ಥಳ ಕೊಟ್ಟು ಅವರನ್ನ ಪುನರ್ವಸತಿ ಕೇಂದ್ರಗಳಿಗೆ ಕಳಿಸಿಕೊಡ್ತಾರೆ. 91ರಲ್ಲಿ ಅದಾಗುತ್ತೆ. ಅದಾದ ಮೇಲೆ ಮತ್ತೊಂದು 6 ಜನ ಬರ್ತಾರೆ, ಅದರ ಜೊತೆಗೆ 19 ಜನನೂ ಬರ್ತಾರೆ. ನಾವು ಮುಂಬೈಯಲ್ಲಿದ್ವಿ, ಈ ನಮ್ಮ ಮನೆಗಳು ಮುಳುಗಡೆ ಆಗಿರುವಂಥದ್ದು ಗೊತ್ತಿರಲಿಲ್ಲ. ಈಗ ನಮ್ಮ ಇಷ್ಟು ಮನೆಗಳು ಮುಳುಗಡೆ ಆಗಿದ್ದೇವೆ ಅಂತೇಳಿ 6 + 19 25 ಮನೆಗಳನ್ನು ಮತ್ತೆ ಅಪ್ಲಿಕೇಶನ್ ಹಾಕಿ ಅಕ್ರಮವಾಗಿ ಹಣವನ್ನು ಪಡಿತಾರೆ. ಆ ಒಂದು ಪ್ರಯತ್ನದಲ್ಲಿ ಅವರು ಯಶ ಕಾಣ್ತಾರೆ. ಮುಂದೆ ಒಂದು ತಂಡ ಸೇರಿಕೊಂಡು ವಿಚಾರ ಮಾಡುತ್ತೆ, ಈ 25 ಮನೆಯಲ್ಲಿ ನಮಗೆ ಫಲ ಸಿಕ್ಕಿದೆ ಅಂದರೆ ನಕಲಿ ಮನೆಗಳು, ಇನ್ನೂ ಒಂದಿಷ್ಟು ಮನೆ ನಾವು ಸೇರಿಸಿ ಕೊಟ್ಟರೆ ಸಾಕಷ್ಟು ದುಡ್ಡು ಸಂಪಾದನೆ ಮಾಡ್ಕೊಳ್ಬಹುದು ಅಂತ ಒಂದು ಅಕ್ರಮ ಕೂಟ ರಚನೆ ಮಾಡಿ ಅಧಿಕಾರಿಗಳನ್ನ ತಂಡ ಕಟ್ಕೊಂಡು ಅವರ ಅಧಿಕಾರಿಗಳ ಸಹಯೋಗದೊಂದಿಗೆ ಹೈಕೋರ್ಟ್ಗೆ ರಿಟ್ ಹಾಕ್ತಾರೆ. 2000 ಎಷ್ಟಿದೆ?
ಆತ್ಮೀಯ ಪತ್ರಕರ್ತ ಮಿತ್ರರೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ದಾಖಲೆಗಳು ತಮ್ಮ ಕೈ ಸೇರಿವೆ. 80ರ ದಶಕದಲ್ಲಿ ಕಲಬುರಗಿ ತಾಲೂಕಿನಲ್ಲಿ ಬರುವಂತಹ ಬೆಣ್ಣೆತೊರೆ ಜಲಾಶಯ, ಆ ಜಲಾಶಯ ನಿರ್ಮಾಣ ಆಗುವ ಸಂದರ್ಭದಲ್ಲಿ ಜಮೀನುಗಳನ್ನು ಸರ್ಕಾರ ಖರೀದಿ ಮಾಡುತ್ತೆ. ಅದೇ ರೀತಿ ಆ ಜಲಾಶಯಕ್ಕೆ ಹತ್ರ ಆಗಿರುವಂತಹ ಊರು ಅಂಕಲ್ಗ. ಆ ಅಂಕಲ್ಗ ಸಂಪೂರ್ಣ ಆ ಜಲಾಶಯದಲ್ಲಿ ಮುಳುಗಡೆ ಆಗದೇ ಇದ್ರೂ ಕೂಡ ಜಲಾಶಯಕ್ಕೆ ಹತ್ರ ಇದೆ ಅನ್ನುವ ಕಾರಣಕ್ಕಾಗಿ ಆ ಇಡೀ ಊರನ್ನೇ ಸರ್ಕಾರ ಶಿಫ್ಟ್ ಮಾಡುತ್ತೆ. ಆವಾಗ ಅವ್ರಿಗೆ 147.